वार आयम्मा की।
ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇವಾಗ ಅದು ಮೊದಲನೇ ಮದುವೆ ವಿಡಿಯೋ ಇತ್ತಲ್ಲ, ಅದು ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ ನೋಡಿ. ಇದು ಮದುವೆಗೆ ಹೋಗೋವಾಗ ಬಸ್ಸಲ್ಲಿ ಫುಲ್ ಎರಡು ಎಲ್ಲರೂ ಸೇರಿ ಫುಲ್ ಡ್ಯಾನ್ಸಿಂಗು ಡ್ಯಾನ್ಸು ಫುಲ್ ಎಲ್ಲ ಡ್ಯಾನ್ಸ್ ಮಾಡ್ಕೊತ, ಅಂದರೆ ಹೋಗೋ ಜರ್ನಿ ಗೊತ್ತಾಗಬಾರ್ದಂತ ಡ್ಯಾನ್ಸ್ ಮಾಡ್ಕೊಂಡು ಹೋದ್ವಿ. ಅಲ್ಲಿಂದ ಎರಡು ಅವರು ಎರಡು ಎರಡು ಆ್ಯಂಡ್ ಹಾಫ್ ಅವರು ಆಯಿತು. ಅಷ್ಟೊಂದು ಗೊತ್ತಾಗಿಲ್ಲ, ಎಲ್ಲರೂ ಡ್ಯಾನ್ಸ್ ಮಾಡ್ತಾ ನಾವು ಸಮಯ ಹೋಗಿದ್ದೆ ಗೊತ್ತಾಗಲಿಲ್ಲ. ಎಲ್ಲರೂ ಇವಾಗ ಬಂದ್ವಿ ಊರ ಹತ್ರ. ಇದು ಊರೊರಗಿನ ದೇವಸ್ಥಾನದ ಹತ್ರ ಇರೋ ಇರೋ ಕೇಳಿದ್ದಾರೆ, ಅದಕ್ಕೆ ಅಲ್ಲಿದ್ದೀವಿ. ಇವಾಗ ಬಂದವ್ರಿಗೆಲ್ಲ ಹೆಣ್ಣಿನ ಕಡೆಯವರು, ನಾವು ಗಂಡಿನ ಕಡೆಯವರಲ್ಲ, ಹೆಣ್ಣಿನ ಊರಿಗೆ ಹೋಗಿದ್ದೀವಿ. ಅವರು ಹೆಣ್ಣಿನ ಕಡೆಯವರು ನಮಗೆ ಪೂರಿ ಮತ್ತು ಪಾನಕ ತಂದು ಕೊಟ್ಟಿದ್ದಾರೆ. ಪಾ ನಮ್ಮದ್ರಲ್ಲಿ ಪದ್ಧತಿ ಇದೆ ಪಾನಕ ಕೊಡೋದು. ಆದ್ದರಿಂದ ಅಂದರೆ ಇಂಗು ತೆಂಗನ್ನು ತಿಂದ ಮಂಗ ಅಂತಂದು ಸಾಂಗ್ ಇದೆಯಲ್ಲ, ನಿಮ್ಗೆ ಗೊತ್ತಿರ್ಬೋದು. ಆ ಥರ ಇವಾಗ ಪಾನಕ ಕೊಡ್ತಾರೆ ಗಂಡಿಗೂ ಮತ್ತು ಗಂಡಿನ ಕಡೆಯವ್ರು ಎಲ್ರಿಗೂ ಪಾನಕ ಕೊಟ್ಬಿಟ್ಟು, ಅದು ಕವರ್ಸ್ ತಂದಿಲ್ಲೇನೋ, ಅದಕ್ಕೆ ಈ ಎಕ್ಸೈಸ್ ಹಳೆ ಎಕ್ಸೈಸ್ ಇರ್ತಾವಲ್ಲ ಅದರಲ್ಲಿ ಅರ್ದು ಬಿಟ್ಟು ಪೂರಿ ಕೊಡ್ತಾಯಿದ್ದಾರೆ. ಮಸ ಮಸಾಲೆ ಹಾಕ್ಬಿಟ್ಟು ಪೂರಿ ಮಾಡಿದರು, ಅದೇ ಪೂರಿ ಕೊಡ್ತಾಯಿದ್ದಾರೆ. ಎಲ್ಲರೂ ಇವಾಗ ತಿಂತಾ ಇದ್ದೀವಿ. ಫುಲ್ಲು ಖಾರ ಅಂದರೆ ಫುಲ್ಲು ಖಾರ. ಪಾನಕ ಕುಡಿಯೋಕ್ಕೂ ಆಗ್ತಿಲ್ಲ, ಇತ್ತಾಗೆ ಪೂರಿ ತಿನ್ನೋಕ್ಕೂ ಆಗ್ತಾಯಿಲ್ಲ. ಇವಾಗ ಅವ್ರ ಕಡೆಯವ್ರು ಬಂದರು, ಅಲ್ಲಿ ಏನೋ ಶಾಸ್ತ್ರ ಮಾಡ್ತಾರೆ. ಇದು ಸೇರು ಅಂತ ಬರ್ತಾವಲ್ಲ, ಆ ಸೇರು ಇಟ್ಬಿಟ್ಟು ಒರಳುಕಲ್ಲು ಚಿಕ್ಕದು ಬರುತ್ತಲ್ಲ ಆ ಥರದ್ದು ಇಟ್ಬಿಟ್ಟು ಶಾಸ್ತ್ರ ಮಾಡ್ತಾರೆ. ಇದು ವೀಡಿಯೋ ಮಾಡೋಕ್ಕೆ ಬೇರೆಯವ್ರು ಕೊಟ್ಟಿದ್ದೆ, ಅವರು ಉಲ್ಟಾ ಮಾಡಿದ್ದಾರೆ, ಗೊತ್ತಾಗ್ತಿರ್ಬೋದು. ಅಂದರೆ ನಾವು ಮಾಡಿದ್ದೆ ಒಂಥರ ಇರುತ್ತೆ, ಬೇರೆಯವ್ರು ಕೊಟ್ರೇ ಒಂಥರ ಇರುತ್ತೆ. ಅವರು ಉಲ್ಟಾ ಇಟ್ಕೊಂಡು ಉಲ್ಟಾ ಮಾಡಿದ್ದಾರೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಗೊತ್ತಾಗ್ತಿದೆಯಾ ಅಂದ್ಕೊಂಡಿದ್ದೀನಿ. ಇವಾಗ ಎಲ್ಲರೂ ನಿಂತ್ಕೊಂಡಿದ್ದಾರೆ ಸೆಂಟ್ರಲ್ಲಿ ಶಾಸ್ತ್ರ ಮಾಡೋದು. ನೋಡಿ, ಮದುಮಗನೂ ಇಲ್ಲಿ ನಿಂತಿದ್ದಾನೆ. ನಾವು ಒಂದು ಕಡೆ ಅವರೊಂದು ಕಡೆ ನಿಂತ್ಕೊಂಡು ಎಲ್ಲರೂ ಸೇರಿಕೊಂಡು ಮಧ್ಯಭಾಗದಲ್ಲಿ ಈ ಶಾಸ್ತ್ರ ಮಾಡ್ತೀವಿ. ಶಾಸ್ತ್ರಗಳು ಇವಾಗ ಸ್ಟಾರ್ಟ್ ಆಗಿದೆ. ಆ ಹುಡುಗಿ ಇದ್ದಾನಲ್ಲ, ಹುಡುಗಿ ಅವರು ಸೋದರ ಮಾವನ ಮುಖ ತೋರಿಸ್ಬಾರ್ದಂತ ಆ ಥರ ಸೀರೆ ಕಟ್ಸ್ಬಿಟ್ಟು ಸೆರಗು ಮುಚ್ಚಿದ್ದಾರೆ. ಅಂದರೆ ಅವರು ಮುಖ ತೋರಿಸ್ಬಾರ್ದಂತೆ, ಅದಕ್ಕೆ ಅವರು ನಮ್ಮನ್ನ ರೇಗಿಸ್ತಾಯಿದ್ರು, ನಾವು ಅವ್ರನ್ನ ರೇಗಿಸ್ತಾ ಇದ್ವಿ. ಅದಕ್ಕೆ ಮದುಮಗ ಅವ್ರನ್ನ ರೇಗ್ಸೋಕೆ ಹೇಳ್ತಾ ಇದ್ದಾನೆ. ನೋಡಿ, ಆ ಥರ ಸೆಂಟ್ರಲ್ಲಿ ನಿಂತ್ಕೊಂಡು ಇಲ್ಲಿಂದ ಇತ್ತಾಗ ನಾನು ವೀಡಿಯೋ ಮಾಡಿದೆ. ಬೇರೆಯವ್ರಿಗೆ ಕೊಟ್ಟರೆ ಕರೆಕ್ಟಾಗಿ ಮಾಡಿಕೊಡಲ್ಲ. ನಾನು ಕ ನಾನು ವೀಡಿಯೋದಲ್ಲಿ ನನ್ನ ಕವರ್ ಆಗಲಿ ಅಂತ ನಾನು ಬೇರೆಯವ್ರಿಗೆ ಕೊಡ್ತೀನಿ, ಅದು ಏನು ಮಾಡೋಕ್ಕಾಗಲ್ಲ, ಅವರೇ ಒಂಥರ ತೆಗಿತಾರೆ. ಆದ್ದರಿಂದ ನೋಡಿ, ಸೆಂಟ್ರಲ್ಲಿ ತೆಗಿತಾ ಇದ್ದಾರೆ. ಅದು ಆ ಸೆಂಟ್ರಿಗೆ ಹೋಗೋಕ್ಕಾಗಲ್ಲ, ತುಂಬ ಜನ ಇರೋದ್ರಿಂದ ಇಲ್ಲೇ ನಿಂತ್ಕೊಂಡು ಮಾಡ್ತಾಯಿದ್ದೀವಿ. ಆ ಕಡೆ ಇರೋರೆಲ್ಲ ಅವ್ರ ಕಡೆ, ಈ ಕಡೆ ಇರೋರೆಲ್ಲ ನಮ್ಮ ಕಡೆ. ಸೋದ್ರ ಮಾವ, ಹುಡುಗಿ ಸೋದ್ರ ಮಾವ ಇರ್ತಾರಲ್ಲ, ಅವ್ರಿಗೆ ಸೆರಗು ಮುಚ್ಚಿಬಿಟ್ಟು ಅವ್ರ ಹತ್ರ ಶಾಸ್ತ್ರ ಮಾಡಿಸ್ತಾರೆ ಇದನ್ನ. ಅದೇನು ಮಾಡಿದ್ರು ಅಂತಲೂ ಗೊತ್ತಾಗಿಲ್ಲ. ಅವ್ರು ನಮಗೆ ಅಕ್ಕಿ ಕಾಳು ಹಾಕಿದ್ರು, ನಾವು ಅವ್ರಿಗೆ ಹಾಕಿದ್ವಿ. ಆ ಥರ ಆಗಿಬಿಟ್ಟು ಇವಾಗ ಹೋಗ್ತಾ ಇದೀವಿ ನೋಡಿ. ಆ ಗ್ರೀನ್ ಕಲರ್ ಸ್ಯಾರಿ ಮುಚ್ಚಿದ್ದೀರಲ್ಲ, ಅವರೇ ಹುಡ್ಗನ ಮಾವ, ಹುಡುಗಿ ಮಾವ ಸಾರಿ. ನೋಡಿ ಇಲ್ಲಿಂದ ಇತ್ತಾಗೆ ಅವರು ನಮ್ಮ ನಮ್ಮದು ಪುಟ್ಟಿ, ಅವರು ಇದು ಛತ್ರಿ, ಆ ಥರ ಕಲ್ತು ಬಿಟ್ಟು ಮನೆ ಹತ್ರ ಕರ್ಕೊಂಡು ಹೋಗ್ತಾರೆ ನೋಡಿ. ನಮ್ಮದು ಪುಟ್ಟಿ ಇದೆ, ಅವ್ರ ಛತ್ರಿ ಇದೆ ಆ ಕಡೆ. ಅವ್ರ ಛತ್ರಿ ತರ್ತಾರೆ, ನಾವು ಪುಟ್ಟಿ ತೊಗೊಂಡು ಹೋಗಿದ್ದೀವಿ. ಇವಾಗ ಎರಡೂ ಮನೆ ಹತ್ರ ಕರ್ಕೊಂಡು ಹೋಗ್ತಾರೆ. ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ. ಅಂದರೆ ಹಳ್ಳಿಯಲ್ಲಿ ಮಾಡೋ ಏನು ಮದುವೆಗೂ ತುಂಬ ಈ ಸಿಟಿಯಲ್ಲಿ ಮಾಡೋ ಮದುವೆಗೂ ತುಂಬ ವ್ಯತ್ಯಾಸ ಇರುತ್ತೆ. ತುಂಬ ಪದ್ಧತಿಗಳೂ ಜಾಸ್ತಿ ಇರ್ತವೆ, ಆದ್ದರಿಂದ ಕಲಿಯೋದು ಜಾಸ್ತಿ ಇರುತ್ತೆ. ಇವಾಗ ಎಲ್ಲರೂ ಹೋಗಿದ್ದಾರೆ, ನಾವು ಲಾಸ್ಟಿಗೆ ಹೋಗ್ತಾ ಇದೀವಿ. ನಾವು ನಾನು ನಮ್ಮ ಮನೆಯವರು ಮಕ್ಕಳನ್ನೆಲ್ಲ ಮಲಗಿಸ್ಬಿಟ್ಟು ನಾವು ಹೋಗ್ಬೇಕಲ್ಲ, ಅಲ್ಲಿ ಮಲಗಿಸ್ಬಿಟ್ಟು ಇವಾಗ ಮನೆ ಹತ್ರ, ಹುಡುಗಿ ಮನೆ ಹತ್ರ ಹೋಗ್ತಾ ಇದ್ದೀವಿ. ಇವರು ಇಲ್ಲಿ ಹೋಗ್ತಾಯಿದ್ರು. ಅಂದರೆ ಕ ಅಲ್ಲಿ ಊರು ಸೆಂಟ್ರ್ ಒಂದು ಕಲ್ಲಿರುತ್ತಲ್ಲ, ಆ ಕಲ್ಲು ಹತ್ರ ಒಂದು ಕಾಯಿ ಒಡೆದ್ಬಿಟ್ಟು ದೃಷ್ಟಿ ತೆಗೆದ್ಬಿಟ್ಟು ಇದು ಮದುವೆ ಮನೆ ಹತ್ರ ಹೋಗ್ತಾ ಇರೋದು ನೋಡಿ. ಇದು ಮನೆ ಮದುವೆ ಮನೆ ಹತ್ರ ಹೋಗಿ ಎಂಟ್ರೆನ್ಸ್ಗೆ ಈ ಥರ ಬೋರ್ಡ್ ಹಾಕ್ಸಿದ್ರು, ನಾಗವೇಣಿ ಮಲ್ಲಿಕಾರ್ಜುನ್ ಅಂತ ಹಾಕ್ಸಿದ್ದಾರೆ. ಇವಾಗ ಮನೆ ಹತ್ರ ಹೋಗ್ತಾ ಇದ್ದೀವಿ ನೋಡಿ. ಎಲ್ಲರೂ ಅಂದರೆ ಬಂದು ನೆಂಟರಿಷ್ಟರು ಎಲ್ಲರೂ ಸೇರಿರ್ತೀವಲ್ಲ, ಏನೋ ಒಂಥರ ತುಂಬ ಖುಷಿ. ಈ ಥರ ಸಿಟಿಯಲ್ಲೇ ಸೇರ್ಬೋದು. ಅಷ್ಟೊಂದು ಛತ್ರದಲ್ಲಿ ಮಾಡ್ತಾರಲ್ಲ ಆ ಮದುವೆಯಲ್ಲಿ ಇಷ್ಟೊಂದು ಶಾಸ್ತ್ರಗಳು, ಇಷ್ಟೊಂದು ಏನು ಪದ್ಧತಿಗಳು, ಅವೆಲ್ಲ ರೂಲ್ಸ್ ರೂಲ್ಸ್ ಎಲ್ಲ ಸಾರಿ ಪದ್ಧತಿಗಳಾಗಲಿ, ಹಿಂದೆ ನಡೆಸ್ಕೊ ಬಂದಿರೋ ಶಾಸ್ತ್ರಗಳಾಗಲಿ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಈ ಕಡೆ ಎಲ್ಲ ನಾಳೆ ಮುಹೂರ್ತದ ಸಮಯಕ್ಕೆ ಏನೇನು ಬೇಕೋ ಅವರೆಲ್ಲ ಅಡುಗೆ ಇದೆಲ್ಲ ಮಾಡ್ತಾ ಇದ್ದಾರೆ ನೋಡಿ. ಇದು ಹುಡುಗಿ ಇದ್ದಾಳಲ್ಲ, ಅವರ ಅಪ್ಪ ಅವರಮ್ಮ ಮತ್ತು ಅವರಪ್ಪ, ಅಂದರೆ ಅಜ್ಜಿ ತಾತ. ಹುಡುಗಿ ಇದ್ದಾಳಲ್ಲ ಅವ್ರ ಅಜ್ಜಿ ಅವ್ರ ತಾತ ಅಂತೆ ನೋಡಿ. ಅವರೆಲ್ಲ ಊಟ ಮಾಡಿಬಿಟ್ಟು ನಾವು ಊಟ ಮುಗಿಸ್ಕೊಂಡು ಬಂದ್ವಿ. ಇವಾಗ ಊಟ ಅವ್ರು ಮಾಡಿಬಿಟ್ಟು ಶಾಸ್ತ್ರಗಳು ಸ್ಟಾರ್ಟ್ ಮಾಡಿದರು. ನಾವು ಮನೆ ಹತ್ರ ಬಂದ್ವಿ. ಇದು ಇದು ಹೊಲದಲ್ಲಿರೋದು ಮನೆ, ಚಿಕ್ಕದಾಗಿದೆ ಮನೆ. ಬಂದ್ವಿ. ಹುಡುಗಿನೂ ಆಚೆ ಬರ್ತಾಳೆ. ನಾಳೆ ಶುಕ್ರವಾರ ಆಗಿರೋದ್ರಿಂದ ನಾಳೆ ಮನೆ ಒಳಗೆ ಹೋಗಂಗಿಲ್ಲ, ಹೊರಗೆ ಇರಬೇಕು. ಶುಕ್ರವಾರ ಆಗಿರೋದ್ರಿಂದ ಶುಕ್ರವಾರ ಯಾರೂ ಮನೆಯಿಂದ ಕಳ್ಸಲ್ಲ ಹೆಣ್ಮಕ್ಳನ್ನ, ಆದ್ದರಿಂದ ಇವಾಗಲೇ ಹೊರಗೆ ಕಳಿಸ್ಬಿಡ್ತಾರೆ. ಇವಾಗ ಇಬ್ರಿಗೂ ಮೆರವಣಿಗೆ ಇರುತ್ತೆ ಊರು ತುಂಬ, ಅದರಿಂದ ಹುಡುಗಿನ ಕರಿತಾ ಇದ್ದೀವಿ ನೋಡಿ. ಮದುವೆ ಗಂಡಿಂದ ಮುಖ ಮುಚ್ಕೊಂಡಿದ್ದಾರೆ. ಮ ಸೋದ್ರ ಮಾವ ಅಂತೆ, ಅವರು ಮುಖ ತೋರಿಸಲ್ಲಂತೆ. ಏನು ತಾಳಿ ಕಟ್ಟೋ ಸಮಯದಲ್ಲಿ ಮುಖ ತೋರಿಸ್ತಾರಂತೆ, ಅಲ್ಲಿವರೆಗೂ ತೋರಿಸಲ್ಲ ಅಂತ. ಅವರೇನೋ ಶಾಸ್ತ್ರ ಪದ್ಧತಿ ನನಗೂ ಗೊತ್ತಿಲ್ಲ, ಇವ್ರದ್ರಲ್ಲೇ ಫಸ್ಟ್ ನೋಡ್ತಾ ಇರೋದು. ಇವಾಗ ಹುಡ್ಗಿನ ಕರೆಸಿ ಅಂತಂದು ಕರೀತಾ ಇದ್ದೀವಿ. ಹುಡುಗಿ ಬರೋಂಗಿಲ್ಲ, ಬರ್ತಾಳೆ, ವೆಯ್ಟ್ ಮಾಡಿ ಅಂತಿದ್ದಾರೆ. ನಾವು ನಗ್ತಾ ಇದ್ವಿ ಹಂಗೆ ಹಿಂಗೆ ಅಂತಂದು. ಇರ್ತಾವಲ್ಲ ತಮಾಷೆ ಮದುವೆಯಲ್ಲಿ, ನಕ್ಕೊಂತ ನಲಿಕೊಂತ ಚೆನ್ನಾಗಿದ್ವಿ. ಇವಾಗ ಈ ಈ ಸೋದರಮ್ಮ ಹೋದ ತಕ್ಷಣ ಆ ಹುಡ್ಗ ಆ ಹುಡುಗಿ ಹೊರಗೆ ಬಂದಿದ್ದಾಳೆ ನೋಡಿ, ಮದುವೆ ಹುಡುಗಿ ಗೊತ್ತಾಗ್ತಿರ್ಬೋದು. ಇವಾಗ ಆ ಹುಡ್ಗಿನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಮೆರವಣಿಗೆ ಸ್ಟಾರ್ಟ್ ಆಗಿಬಿಡುತ್ತೆ. ಚೆನ್ನಾಗಿದೆ ಅವಳು ಹುಡುಗಿ ಅಲ್ವಾ, ಹೇಗಿದೆ ಅಂತ ಹುಡುಗ ಹುಡುಗಿ ಹೇಗಿದ್ದಾರೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಅಂದರೆ ಮದುವೆ ಮನೆಯಲ್ಲೇ ಸ್ಟಾರ್ಟ್ ಆಗಿಬಿಡುತ್ತೆ, ನಿಮ್ಮ ಹುಡುಗಿ ಹಿಂಗೆ, ನಮ್ಮ ಹುಡ್ಗ ಹಾಗೆ, ನಮ್ಮ ಹುಡುಗಿ ಚುರುಕು, ನಮ್ಮ ಹುಡುಗಿ ಸೈಲೆಂಟು. ಮದುವೆ ಮನೆಯಿಂದನೇ ಸ್ಟಾರ್ಟ್ ಮಾಡಿಬಿಡ್ತೀವಿ. ಅಂದರೆ ಹಿರಿಯರು ಅಂತಿರ್ತಾರಲ್ಲ ದೊಡ್ಡವರು, ಅಲ್ಲಿಂದ ಸ್ಟಾರ್ಟ್ ಮಾಡಿಬಿಡ್ತಾರೆ ನೋಡಿ. ಅವ್ರ ಕಡೆ ಕಳಶ ಆ ಕಡೆ, ನಮ್ಮ ಕಡೆ ಕಳಶ ಈ ಕಡೆ, ಎರಡು ಕಳಶ ಇಟ್ಕೊಂಡು ಹುಡುಗಿನ ಕರ್ಕೊಂಡು ಇವಾಗ ಮೆರವಣಿಗೆ ಸಿದ್ಧ ಆಗ್ತಾಯಿದ್ದಾರೆ. ಇದು ಊಟಕ್ಕೆಲ್ಲ ತಗೊಂಡು ಇವಾಗ ಹೋಗ್ತಾ ಇದ್ವಿ. ಈ ಏರ್ ಇದೆಯಲ್ಲ, ಇದು ನಿಜವಾದ ಏರ್ ಆಗಿದ್ದು, ಅದು ಆರ್ಟಿಫಿಷಿಯಲ್ ಏರಲ್ಲ. ಇವಾಗ ಅದೆಲ್ಲ ಮುಗಿಸ್ಕೊಂಡು ಮತ್ತೆ ಊಟಕ್ಕೆ ಬಂದ್ವಿ. ವಿಡಿಯೋ ಮಾಡಬೇಡ ಅಕ್ಕ ಅಂತಂದು ಬಾಯಿ ಮುಚ್ಕೊಂಡ್ರು. ಅಲ್ಲಿಂದ ಊಟ ಮುಗಿಸ್ಕೊಂಡು ನಾವು ಬಂದಿದ್ದೆ ಮೆರವಣಿಗೆ ಹತ್ರ. ಫುಲ್ಲು ಡಿ ಜೆ ಎಲ್ಲ ಹಾಕ್ಬಿಟ್ಟು ಫುಲ್ಲು ಡ್ಯಾನ್ಸ್ ಅಂದರೆ ಫುಲ್ಲು ಡ್ಯಾನ್ಸು, ಫುಲ್ಲು ಚೆನ್ನಾಗಿತ್ತು. ಎಂಜಾಯ್ ಮಾಡಿದ್ವಿ ಎಲ್ಲರೂ. ಹುಡ್ಗ ಹುಡುಗಿ ಡ್ಯಾನ್ಸ್ ಮಾಡಿದರು. ಆ ಟೈಮಿಗೆ ನಾವು ನಿದ್ದೆ ಹೊಡೆದ್ಬಿಟ್ವಿ. ಅಂದರೆ ನಿದ್ದೆ ಹೊಡೆದಿಲ್ಲ, ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಕುತ್ಕೊಂಡ್ವಿ. ಅಷ್ಟೊತ್ತಿಗೆ ಮಕ್ಕಳು ಬೇರೆ ಇರ್ತಾರಲ್ಲ, ಅವ್ರು ನೋಡ್ಕೊಂಡು ಬರೋಣ ಅನ್ನೋ ಅಷ್ಟು ಹೋಗಿ ಬರೋಷ್ಟರಲ್ಲಿ ಹುಡ್ಗ ಹುಡುಗಿ ಡ್ಯಾನ್ಸ್ ಮಾಡಿದ್ರಾಗಲೇ. ನಾ ಇವಾಗ ಬೆಳಕಾಯಿತು. ಬೆಳಕಾದ್ಮೇಲೆ ಗಂಗಾ ಪೂಜೆಗೆ ಹೊರಟ್ವಿ. ಗಂಗಾ ಪೂಜೆಯಿಂದನೇ ಏನು ನಾವು ಹಳದಿ ಶಾಸ್ತ್ರ ಮಾಡ್ತೀವಲ್ಲ, ಅದು ಇಲ್ಲಿಂದ ಹಳದಿನ ಕಲಿಸ್ಬಿಟ್ಟು ಗಂಗಾ ಪೂಜೆ ಮಾಡಿಕೊಂಡು ಅರಶಿನ ಕಲ್ಸ್ಕೊತೀವಿ. ಇಲ್ಲೇ ಗಂಗಾ ಪೂಜೆ ಆದ ತಕ್ಷಣ ಅರಶಿನ ಕಲಿಸ್ಕೊಂಡು ಇಲ್ಲಿಂದ ಅರಶಿನ ಕಲ್ಸ್ಕೊಂಡು ಹೋಗಿದ್ದೆ ಅವ್ರಿಗೆ ಅಲ್ಲಿ ಅರಶಿನ ಶಾಸ್ತ್ರ ಸ್ಟಾರ್ಟ್ ಮಾಡೋದು ನಾವು. ಇದೇ ಪದ್ಧತಿ ಇದೆ ನಮ್ಮದ್ರಲ್ಲೂ. ಈ ಮಣ್ಣಿನ ಮಡಿಕೆಗಳು ಇರ್ತಾವಲ್ಲ, ಸುತ್ತಲೂ ಅವರು ಹಿಂದೆ ಹಿಂದೆ ಎರಡು ಮುಂದೆ ಎರಡು ಇಟ್ಟಿರ್ತೀವಿ. ಅಂದರೆ ಅರಶಿನ ಶಾಸ್ತ್ರ ಮಾಡ್ತೀವಲ್ಲ, ಮುಂದೆ ಎರಡು ಹಿಂದೆ ಎರಡು ಕಟ್ಬಿಟ್ಟು ಅಲ್ಲೇ ಇಡ್ತೀವಿ. ಅದರೊಳಗೆ ಮದುಮಗ ಮದುಗಣ ಅಂದರೆ ವಧು ವರ ಇಬ್ಬರನ್ನ ಕೂರಿಸ್ಬಿಟ್ಟು ಅಲ್ಲಿಂದ ಅರಶಿನ ಶಾಸ್ತ್ರ ಸ್ಟಾರ್ಟ್ ಆಗುತ್ತೆ. ನಾವಿಲ್ಲಿ ಗಂಗಾ ಪೂಜೆ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ಅಲ್ಲಿ ಕಂಬಳಿ ಹಾಸ್ಬಿಟ್ಟು ಏನೋ ಅವರು ಅಕ್ಕಿಯಲ್ಲಿ ಬರೆದ್ಬಿಟ್ಟು ಅಲ್ಲಿ ಸಿದ್ಧತೆ ಮಾಡ್ಕೊಂಡಿರ್ತಾರೆ. ನಾವು ಹೋಗೋಸ್ ಹೋಗೋಷ್ಟರಲ್ಲಿ ಸಿದ್ಧತೆ ಮಾಡ್ಕೊಂಡಿರ್ತಾರೆ. ಅಂದರೆ ಅರಿಶಿನ ಶಾಸ್ತ್ರಕ್ಕೆ ಸಿದ್ಧತೆ ಆಗಿರುತ್ತೆ. ನಾವು ಹೋಗೋಷ್ಟ್ರಲ್ಲಿ ಮಾಡ್ಕೊಂಡಿರ್ತಾರೆ. ನಾವಿಲ್ಲಿ ಮುಗಿಸಿ ಹೋಗೋಷ್ಟ್ರಲ್ಲಿ ಅಲ್ಲಿ ಅವ್ರು ರೆಡಿ ಮಾಡಿರ್ತಾರೆ. ಹೋದ ತಕ್ಷಣ ಸ್ಟಾರ್ಟ್ ಮಾಡೋದು. ಇಲ್ಲಿಗೆ ಬಂದ ತಕ್ಷಣ ಅವ್ರ ಕಳಶನೂ ನಮ್ಮ ಕಳಶನೂ ತೊಳೆದುಬಿಟ್ಟು ಚಿಗಲೆ ಟೊಮಟೊ ಮತ್ತು ಹೂವು ಕಂಕಣ ಎಲ್ಲ ಕಟ್ಕೊಂಡು ಅಕ್ಕಿ ಕಾಳು ಕೆಳಗೆ ಹಾಕ್ಬಿಟ್ಟು ಎಲ್ಲದು ಏನೇನು ತಂದಿರ್ತೇವೋ ಎಲ್ಲ ತೊಳ್ಕೊಂಡು ಹೊಸ್ದಾಗಿ ಎಣ್ಣೆ ಅರಿಶಿನ ಕುಂಕುಮ ಎಲ್ಲನೂ ಹಾಕ್ಬಿಟ್ಟು ಸ್ಟಾರ್ಟ್ ಮಾಡೋದು. ಇಲ್ಲಿ ಇದೇ ಗಂಗಾ ಪೂಜೆ. ಇಲ್ಲಿಂದ.
ಇದು ಯಾಕೆ ಮಾಡ್ತೀವಿ ಅಂದರೆ, ಇವಾಗ ಗಂಡನ ಕಡೆಯಿಂದ ಒಂದು ಸೀರೆ ತಂದಿರ್ತೀವಿ. ಗಂಗಾ ಪೂಜೆಗೆ ಯಾರು ಹೋಗ್ತಾರೋ ಅವರು ಸ್ನಾನ ಮಾಡಿಬಿಟ್ಟು ಆ ಸೀರೆನೇ ಉಟ್ಕೊಂಡು, ಅಂದರೆ ಹುಡುಗಿ ಅವ್ರ ಅಕ್ಕ ಆಗಿರಬೇಕು, ಅವ್ರಿಗೆ ಕೊಟ್ಬಿಟ್ಟು ಅವ್ರ ಅಕ್ಕ ಒಟ್ಟು ಯಾರಾದರೂ ಆಗಿರಬೇಕು, ದೊಡ್ಡಮ್ಮನ ಮಗಳು, ಚಿಕ್ಕಮ್ಮನ ಮಗಳು, ಒಟ್ಟು ಹುಡುಗಿಯರ ಅಕ್ಕ ಆಗಿರಬೇಕು. ಅವ್ರಿಗೆ ಆ ಸೀರೆ ಕೊಟ್ಬಿಟ್ಟು ಸ್ನಾನ ಮಾಡಿಸಿ ಗಂಗಾ ಪೂಜೆ ಕರ್ಕೊಂಡೋಗಿ ಅವ್ರಿಗೆ ಆ ಬಿಂದಿಗೆನ ಒರೆಸ್ಬಿಟ್ಟು ಅವ್ರ ಹತ್ರ ಕಳಶಗಳೆಲ್ಲ ತೊಳಸಿ, ಅಂದರೆ ಬೇರೆಯವರೆಲ್ಲ ತೊಳಿತಾರೆ, ಮೈನ್ ಮೈನ್ ಮಾತ್ರ ಹುಡ್ಗಿ ಹತ್ರ ತೊಳಸ್ಬಿಟ್ಟು ಪೂಜೆ ಮಾಡಿಸ್ತೀವಿ. ನಾವು ನಮ್ಮ ಕಡೆ ಕಳಶನ ನಾವು ಸಿದ್ಧತೆ ಮಾಡಿಕೊಂಡ್ರೆ ಅವ್ರ ಕಳಶ ಅವರು ಸಿದ್ಧತೆ ಮಾಡ್ಕೊತಾರೆ. ಇವಾಗ ನೋಡಿ, ಇವಾಗ ಏನು ಅರಿಶಿನ ಬೇಕಲ್ಲ ಅಲ್ಲಿಗೆ, ಆ ಅರಿಶಿನ ಇಲ್ಲಿ ಸಿದ್ಧತೆ ಮಾಡ್ಕೊತಾ ಇದ್ವಿ. ಅವರು ಎರಡು ಎರಡರಲ್ಲಿ ಕಲಿಸ್ಬೇಕಾಗಿತ್ತು, ಅವರು ಒಂದರಲ್ಲಿ ಕಲಿಸ್ಕೊತಾ ಇದ್ದಾರೆ. ಆಮೇಲೆ ಹೇಳಿದ್ವಿ, ಈ ಎರಡಕ್ಕೂ ಹಾಕಿ ಕಲಿಸ್ಬೇಕಾಗಿತ್ತು, ನೀವು ಒಂದರಲ್ಲೇ ಹಾಕ್ತಾ ಇದ್ದೀರಾ ಅಂದಾಗ ಅದರಲ್ಲಿರೋದು ತೆಗೆದ್ಬಿಟ್ಟು ಇದರಲ್ಲಿ ಹಾಕ್ತಾರೆ. ಅಂದರೆ ಅವ್ರಿಗೆ ಗೊತ್ತಿಲ್ಲ, ಒಂದರಲ್ಲೇ ಕಲಿಸ್ಬಿಡೋಣ ಅಂದ್ಕೊಂಡು ಒಂದರಲ್ಲೇ ಕಲಿಸ್ತಿದ್ದಾರೆ. ಆಮೇಲೆ ಹೇಳಿದ್ದಕ್ಕೆ ಮತ್ತೆ ಇವಾಗ ನೋಡಿ, ಅದರಲ್ಲಿ ಒಂದರಲ್ಲೇ ಎರಡು ಪಾಕೆಟ್ ಏನು ಹಾಕಿದ್ರು ಅದನ್ನ ಅರಿಶಿನ ಇವಾಗ ತೆಗೆದ್ಬಿಟ್ಟು ಇದರಲ್ಲಿ ಹಾಕ್ತಾ ಇದ್ದಾರೆ ನೋಡಿ. ಒಂದು ಗಂಡಿನ ಗಚ್ಚದು, ಒಂದು ಹೆಣ್ಣಿಗೆ ಹಚ್ಚೋದು, ಆ ಥರ ಅರಿಶಿನ ಇರುತ್ತೆ ನೋಡಿ. ಆ ಹುಡುಗಿ ಅವ್ರ ಅಕ್ಕ ಸೀರೆ ಉಟ್ಕೊಂಡು ಬರ್ತಾರೆ ಅಂತೀವಲ್ಲ, ಅವರು ಮಡ್ಲಿಗೆ ಮಡ್ಲು ತುಂಬ್ತಾ ಇದ್ದಾರೆ. ಅಕ್ಕಿ ಮುಗಿದ್ಬಿಟ್ಟು ಮೂರು ಸರಿ ಹಾಕ್ಬಿಟ್ಟು ತುಂಬ್ತಾ ಇದ್ದಾರೆ. ಆ ಕಡೆ ಅರಿಶಿನ ಕಲಿಸ್ತಾ ಇದ್ದಾರೆ. ಏನು ಅರಿಶಿನ ಶಾಸ್ತ್ರಕ್ಕೆ ಅದೇ ಏನು ನೀರು ಬರ್ತಾ ಇರುತ್ತೋ ಅಲ್ಲಿಂದನೇ ಕಲಿಸ್ಕೊಂಡು ಪೂಜೆ ಮಾಡ್ಕೊಂಡು ತಗೊಂಡೋಗಿ ಹಚ್ಚೋದು. ಏನು ಅರಿಶಿನ ಕಲಿಸಿರ್ತೀವೋ ಅದೇ ಅರಿಶಿನಕ್ಕೆ ಒಂದು ಕೊಬ್ಬರಿ ಬಟ್ಲು ಮತ್ತು ಎಲೆ ಅಡಿಕೆ ದಕ್ಷಿಣೆ ಒಂದು ರೂಪಾಯಿ ಇಡ್ತೀವಿ ಅಷ್ಟೇ. ಹನ್ನೊಂದು ರೂಪಾಯಿ ಇರುತ್ತೆ, ಅದು ಹತ್ತು ರೂಪಾಯಿ ತೆಗೆದುಬಿಟ್ಟು ಒಂದು ರೂಪಾಯಿ ಮಾತ್ರ ಅದರಲ್ಲಿ ಇಡ್ತೀವಿ. ಈ ಒಬ್ಬೊಬ್ಬರೇ ಎಲ್ಲರೂ ಪೂಜೆ ಮಾಡಿಬಿಟ್ಟು ಕಳಶ ಹಿಡ್ಕೊಂಡು ಪೂಜೆ ಮಾಡ್ತೀವಿ. ನನ್ನದು ವೀಡಿಯೋ ಮಿಸ್ ಆಗಿದೆ, ಅದು ಉಲ್ಟಾ ತೆಗೆದಿದ್ರು, ತೆಗೆದುಬಿಟ್ಟು ನಾನು ಸ್ಕಿಪ್ ಮಾಡಿದೆ ಅದನ್ನ. ಅಂದ್ರೆ ಉಲ್ಟಾ ಅಂದರೆ ಚೆನ್ನಾಗಿರಲ್ಲ ಅಂತಂದು ಹೇಳ್ಬಿಟ್ಟು ಉಲ್ಟಾ ಹಿಡಿದಿದ್ರು ಕ್ಯಾಮ್ರಾನ, ಅದಕ್ಕೆ ಅದು ಸ್ಕಿಪ್ ಮಾಡಿದೆ. ನೋಡಿ, ಎಲ್ಲ ಪೂಜೆ ಮಾಡಿದ್ದೆ ಆಯಿತು. ಇವಾಗ ಮಡ್ಲು ತುಂಬ್ತಾ ಇದ್ದಾರೆ ಎಲ್ರಿಗೂ. ಎಲ್ಲರೂ ಮಡ್ಲು ತುಂಬಿಕೊಂಡು ಬಿಂದಿಗೆ ಹೊತ್ಕೊಂಡು ಹೋಗೋದು ನೋಡಿ. ಆ ಥರ ನಮಗೆ ಹೋಗ್ತಾ ಹೋಗ್ತಾ ನಿಂಬೆಹಣ್ಣು ಮತ್ತು ಕಾಯಿ ಇರುತ್ತಲ್ಲ, ದೃಷ್ಟಿ ತೆಗೆದುಬಿಟ್ಟು ಅಲ್ಲಲ್ಲಿ ಹೊಡಿತಾರೆ. ಅದನ್ನ ನಿಂಬೆಹಣ್ಣು ತುಳಿತಾರೆ, ಕಾಯಿನ ಹೊಡಿತಾರೆ, ಹೊಡೆದ್ಬಿಟ್ಟು ಹೋಗೋದಷ್ಟೇ. ನಾವು ಬರೋಷ್ಟರಲ್ಲಿ ಅರಿಶಿನ ಶಾಸ್ತ್ರಕ್ಕೆ ರೆಡಿಯಾಗಿತ್ತು. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.